ವರದಿ Shantinath G Magdum, S M nine T V Kannada.
ಹುಕ್ಕೇರಿ ತಾಲೂಕಿನ ಕುರಣಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಕುರಣಿ ಗ್ರಾಮದ ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗಿಯಾಗಿದ್ರು. ಹಾಗೂ ಹಿರಿಯರು ಮತ್ತು ಕಿರಿಯರು ಕುರಣಿ ಗ್ರಾಮದ ಗಂಗಾಬಾಯಿ ದೇವಿಯ ಗುರುಗಳಾದ ಆನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಘಟಕದ ಉದ್ಘಾಟನಾ ಪ್ರಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯದ ಉಪಾಧ್ಯಕ್ಷರಾದ ಜಿಯಾವುಲ್ಲಾ ವಂಟಮೂರಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾದ ಶಾಂತಿನಾಥ್ ಮಗ್ದುಮ್, ಉಪಾಧ್ಯಕ್ಷರು ರಾಮಪ್ಪ ವಾಶಿದಾರ್, ಕಾರ್ಯದರ್ಶಿ ಮಹಾರುದ್ರ ಮರಿಯನ್ನವರ್, ಸಂಘಟನಾ ಕಾರ್ಯದರ್ಶಿ ಗುರುಸಿದ್ಧ ಭಾಗಿ ಹಾಗೂ ಮಹಿಳಾ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮೀ ಜೋಡಹಟ್ಟಿ ಹಾಗೂ ಕುರಣಿ ಗ್ರಾಮದ ಸಮಸ್ತ ರೈತ ಬಾಂಧವರು ಹಾಗೂ ಊರಿನ ಸಮಸ್ತ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Shantinath Magdum, S M nine T V Kannada news, Hukkeri.
ರೈತ ತಾಯಿಯಂದಿರಿಗೆ, ರೈತ ತಾಯಿಯಂದಿರಿಗೆ, ಈ ಗ್ರಾಮದ ರೈತ ತಾಯಿಯಂದಿರಿಗೆ. ಮೂವತ್ತು ಮಂದಿ ಸಚಿವರು, ಏನು ಒಂದು ಎರಡ್ನೂರ ಇಪ್ಪತ್ತು ಮಂದಿ ಶಾಸಕರೆಲ್ಲ ಕುರ್ನಿ ಗ್ರಾಮಕ್ಕೆ ಬರ್ತಾರೆ. ಏನಾಗೈತಪ್ಪ ಅಮ್ಮ ಅಂತ ಕೇಳುವಂಥ ಪರಿಸ್ಥಿತಿ ಸರ್ಕಾರ ಬರ್ತೈತಿ. ನಮ್ಮಲ್ಲಿ ಗಟ್ಟಿಲ್ಲ. ನಾವೇನ್ ಮಾಡತ್ತಂದ್ರೆ ಒಬ್ಬರನ್ನ ಬೆನ್ನ ಹತ್ತಿ ಓಡುವಂಥ ಕೆಲಸ ನಾವು ಮಾಡ್ತಾ ಇದೇವೆ. ನಮ್ಮಲ್ಲಿ ಗಟ್ಟಿ ಆಗಲ್ದಾರ್ಕ ರೈತರನ್ನ ಹೆದರ್ಸುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇರ್ತೈತೆ. ಯಾವ ಸರ್ಕಾರ ಇರಲಿ, ಈ ಸರ್ಕಾರ ಇರಲಿ, ಬರೋ ಸರ್ಕಾರ ಇರಲಿ, ಯಾವ್ದಾಗಲಿ ಹೋಟಿ ಪಾರ ಮಾತ್ರ ಸರ್ಕಾರ ರೈತರು ಅವಾಗ ನೆನಪಾಗ್ತಾನೆ. ಅವಾಗ ನೋಡ್ರಿ ಎಲ್ಲಾರು ಶಾಲ ಹಾಕೋತಾರ, ಹಸಿರು ಶಾಲ. ಅವಾಗ ಏನು ಈಗೀಗ ಎಲ್ಲಾರು ಏನು ರೈತ ಸಂಘಟನೆ ಮಾಡಿರಪ್ಪ ಅಂತ ಹಸಿರು ಶಾಲ.
ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಉದ್ಘಾಟನೆ ಸಮಾರಂಭದಲ್ಲಿ, ಕುರ್ಣಿ ಗ್ರಾಮದ ಶಾಖೆ ಉದ್ಘಾಟನೆ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಯಾವುಲ್ಲಾ ಅವರೇ, ಗೋಪಾಲ್ ಮರ್ಬಸ್ನವರವರೇ, ಬಾಗಿಯವರೇ, ಕಳಸಣ್ಣವರವರೇ, ಮಗ್ದುಮ್ ಅವರೇ ಹಾಗೂ ಪಾಟೀಲ್ ಅವರೇ ಹಾಗೂ ಜೋಡಟ್ಟಿ ಅವರೇ ಹಾಗೂ ಕುರ್ಣಿ ಗ್ರಾಮದ ಸಮಸ್ತ ನಮ್ಮ ರೈತ ಬಾಂಧವರೇ, ಈಗಾಗಲೇ ನಮ್ಮ ಈ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಮತ್ತು ರೈತ ಸಂಘದ ಅವರ ಉದ್ದೇಶಗಳನ್ನ ಅವರೆಲ್ಲ ತಮಗೆ ತಿಳಿಸಿದಾರೆ. ಈ ಬರೋ ದಿನಮಾನದಾಗ ಎಲ್ಲದಕ್ಕೂ ನಮ್ಮ ಭಾರತ ದೇಶದಾಗ ಬೆಲೆ ಐತಿ, ಅಂದ್ರೆ ರೈತ ರೈತರಿಗೆ ಬೆಳೆದಂಥ ಬೆಳೆ ಬೆಳೆಗೆ ಬೆಲೆ ಇಲ್ಲ. ಅದಕ್ಕಾಗಿ ಇವನ್ನೆಲ್ಲ ಆಗಬೇಕಂತಂದ್ರೆ ನೀವೆಲ್ಲ ಸಂಘಟಿತ ಆಗಬೇಕು. ಮೊದಲ ಬಂಗಾರ ರೇಟ ಕಬ್ಬಿನ ರೇಟ ಸೇಮ್ ಇರ್ತೈತೆ ಈ ನಲ್ವತ್ತು ವರ್ಷದಿಂದ. ಈಗ ಅದು ಮೂರು ಸಾವಿರ ಐತಿ, ಅದು ಲಕ್ಷಕ್ಕೆ ಹೋಗೈತಿ. ಯಾಕಂದ್ರೆ ನಾವು ಈಗ ಕಾರಣ ಏನಂತಂದ್ರೆ ಇದಾಗ ಅಧ್ಯಕ್ಷ ಅವ್ರು ಗೋಪಾಲ್ ಅವರ ಅಗದಿ ಸ್ಪಷ್ಟವಾಗಿ ಹೇಳಿರೋರು, ಅದಕ್ಕಾಗಿ ನಾವು ಇದನ್ನ ಒಂದಿಟ್ಟು ನಮ್ಮ ರೈತರಿಗೆ ಒಂದೀಟರ ಅವ್ರ ಮಕ್ಕಳ ಮರಿ ಅವರೆಲ್ಲ ಕಲ್ತ ಉನ್ನತ ದರ್ಜೆ ಒಳಗೆ ಪಾಸಾಗಿ ಒಂದು ಹುದ್ದೆಗೆ ಹೋಗ್ಬೇಕಾತಂದ್ರೆ ನಮ್ಮ ಈ ದೇಶದಾಗ ನಾವೇನು ಎಲೆಕ್ಟ್ರಾನಿಕ್ಸ್ ಅಂದ್ರೆ ಏನಾರು ಹೊಟ್ಟೆ ತುಂಬಿಸ್ಕೊಳಕ್ ಆಗೋಲ್ಲ. ರೈತ ಬೆಳೆದಂತ ಅನ್ನ ಬೇಕಾಗತೈತಿ. ಅದಕ್ಕಾಗಿ ಅವ್ರನ್ನ ಬೆಳೆಸುವಂಥ ಕೆಲಸದಾಗ ಇದೊಂದು ಪುಣ್ಯದ ಕೆಲಸ ಆಗೈತಿ. ಇದನ್ನ ನಾವು ಬೆಳೆಸ್ಬೇಕಾತಂದ್ರೆ ನಿಮ್ಮ ಜೊತೆ ನಾವೆಲ್ಲ ಸಹಕಾರಿಯಾಗಿ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಯೊಳಗೆ ಸಂಘಟನೆ ಐತಿ. ಬರೋ ದಿನಮಾನದಾಗ ನಮ್ಮ ಈ ಕಡೆ ನಮ್ಮ ಸಂಬಂಧಪಟ್ಟಂತ ಒಂದು ಎಪ್ಪತ್ತು ಎಂಬತ್ತು ಹಳ್ಳಿ ಒಳಗೆ ಆ ಕಾರ್ಯ ನಿಮ್ಮ ಸಂಘಟನೆ ಇವು ನಮ್ಮ ಸಂಘಗಳನ್ನ ಬೆಳೆಯೋರಲ್ಲಿ ನಾವು ಪ್ರಮುಖ ಪಾತ್ರ ನಿಮ್ಮ ಜೋಡಿ ವಹಿಸ್ತೀವಿ. ಅದನ್ನ ಬೆಳೆಸೋನು. ಈ ಏನು ನೀವು ರೈತ ಸಂಘದವ್ರು ನೀವು ಏನು ಒಂದು ಈಗ ಒಂದು ನೂರು ಜನ ಕೂಡಿದಿರಿ, ಬರೋ ದಿನಮಾನದಾಗ ಇದು ಒಂದು ಲಕ್ಷ ಗಂಟ್ಲೆ ಜನ ಸೇರಿ ಸರ್ಕಾರಕ್ಕಾಗಲಿ ಊರಾಗ ಏನಾರ ಅನ್ಯಾಯಗಳಾಗಲಿ ಆಮೇಲೆ ರೈತರಿಗೆ ಏನಾರು ತೊಂದರೆ ಆತಂದ್ರೆ ಒಬ್ಬ ಒಬ್ಬ ರೈತರಿಗೆ ತೊಂದರೆ ಆಗಿತ್ತಂದ್ರೆ ನಾವೆಲ್ಲರೂ ಕೂಡಿ ಅವನ್ನ ಎಬ್ಸುವಂಥ ಕೆಲಸ ಅಂತಂದು ಮಾಡಬೇಕು. ಬೆಂಬಲ ಬೆಲೆ ಬರಬೇಕು. ಆಮೇಲೆ ಅವ್ರಿಗೆ ಒಬ್ಬ ರೈತರಿಗೆ ಏನಾರು ಸರ್ಕಾರದ ಸೌಲಭ್ಯಗಳ ತಪ್ಪಾಕತ್ತಿತ್ತು ಅಂದ್ರೆ ಅವ್ರಿಗೆ ಯಾವ ರೀತಿಯಾಗಿ ಮುಟ್ಟಿಸ್ಬೇಕಂತ ಒಂದು ಕಾರ್ಯಕ್ರಮಗಳನ್ನ ಈ ಮ್ಯಾಗ ಕೂತಂತ ಎಲ್ಲ ಪದಾಧಿಕಾರಿಗಳು ಮಾಡ್ತಿರ್ತಾರೋ. ಇನ್ನು ಬರೋ ದಿನಮಾನದಾಗ ಇಲ್ಲಿ ನಮ್ಮ ಕುರ್ನಿ ಘಟಕದಾಗ ನೀವು ಯಾರ್ಯಾರು ಇರ್ತಿರಲ್ಲ ಅವನ್ನೆಲ್ಲ ಒಂದು ಸ್ವಲ್ಪ ಸ್ಟಡಿ ಮಾಡಿ ಅವನ ಅವನ ಒಂದು ಅಮಲಿಗೆ ತಂತಂದ್ರೆ ಬರೋ ಎಲ್ಲ ರೈತರಿಗೆ ಒಳ್ಳೇದಾಕೈತಿ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಎಲ್ಲ ಕ ಈಗ ನಮ್ಮ ಸಂಚಾಲಕ ಮಂಡಳಿ ಆಹ್ವಾನಿಸ್ತಿದ್ದು. ಈಗ ಅದೇ ರೀತಿಯಾಗಿ ಎಲ್ಲ ನಮ್ಮ ಪದಾಧಿಕಾರಿಗಳು ನಮ್ಮನ್ನು ಕರೆದು ಗೌರವಿಸೋದಕ್ಕಾಗಿ ನಾವು ನಿಮಗೆ ನಮ್ಮ ಸಹಾಯ ಸಹಕಾರ ಶ್ರೀ ಮಠದ ವತಿಯಿಂದ ಯಾವತ್ತೂ ಇರ್ತೈತಿ. ನೀವು ಮುಂದುವರಿಯಿರಿ, ನಿಮಗೆ ಬೆಂಬಲವಾಗಿ ನಾವು ನಿಂತ ಇದನ್ನ ಒಂದು ದೊಡ್ಡ ಮಟ್ಟದಾಗ ಬೆಳವಣಿಗೆ ಆಗಾಕ ಎಲ್ಲರೂ ಕೂಡಿ ಬೆಳೆಸೋಣ ಅಂತ ಹಾರೈಸಿ ನನ್ನ ನಾಲ್ಕು ಮಾತುಗಳು ವಿರಾಮ.